ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಫುಲ್ ಮೂನ್ ರಿಚುವಲ್ಲು. ಸೊ ಈ ಸೂಪರ್ ಈಸಿಯಾಗಿರುವಂಥ ಫುಲ್ ಮೂನ್ ರಿಚುವಲ್ಸ್ನ ನೀವು ಮಾಡಿದ್ರೆ ಎಲ್ಲ ಏರಿಯಾಸ್ ಆಫ್ your ಲೈಫ್ನ ಕವರ್ ಆಗುತ್ತೆ. ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ಸ್ ಕಾಣೋಕ್ಕೆ ಶುರುವಾಗತ್ತೆ. ಸೊ ಈ ರಿಚುವಲ್ ಮಾಡೋದಕ್ಕೆ ನಿಮಗೆ ಬೇಕಾಗಿರೋದು ಒಂದು ಪೇಪರು ಮತ್ತು ಒಂದು ಪೆನ್ನು. ರೆಡ್ ಕಲರ್ ಪೆನ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು, ಗ್ರೀನ್ ಕಲರ್ ಪೆನ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು, ಬ್ಲೂ ಕಲರ್ ಪೆನ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ನೀವು ಪೇಪರ್ ಯಾವುದಾದ್ರೂ ತೊಗೊಳ್ಳಿ, ಪರವಾಗಿಲ್ಲ. ಲೈನ್ಸ್ ಇದ್ದರೂ ಪರವಾಗಿಲ್ಲ, ಪ್ಲೈನ್ ಆಗಿದ್ದರೂ ಪರವಾಗಿಲ್ಲ, ಯಾವ ಥರದಿದ್ದರೂ ಪರವಾಗಿಲ್ಲ. ನನ್ನ ಹತ್ರ ಇವಾಗ ಚಿಕ್ಕದಾಗಿರೋದು ಇಟ್ಕೊಂಡಿದ್ದೀನಿ, ಯಾಕಂದರೆ ನಾನು ಇದನ್ನು ಪಿಲ್ಲೋ ಟೆಕ್ನಿಕ್ಗೆ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ಇಲ್ಲ ನಿಮಗೆ ಯಾವುದಾದ್ರೂ ಒಂದು ಪುಸ್ತಕದಲ್ಲಿ ಬರಿಬೇಕು ಅಂತ ಇದ್ದರೆ ಯಾವ ಥರದ ಬುಕ್ ಇದ್ದರೂ ಪರವಾಗಿಲ್ಲ, ಆ ಬುಕ್ಕನ್ನು ತಗೊಳ್ಳಿ, ಅದರಲ್ಲೂ ಕೂಡ ಬರಿಬೋದು, ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಆಮೇಲೆ ಒಂದು ಬೇ ಲೀಫ್ ಬೇಕಾಗುತ್ತೆ. ಬೇ ಲೀಫ್ ಅಂತಂದರೆ ಪುಲಾವ್ ಎಲೆ. ನಾವು ಪುಲಾವ್ ಎಲ್ಲ ಮಾಡೋದಕ್ಕೆ ಅಥವಾ ಬಿರಿಯಾನಿ ಮಾಡೋದಕ್ಕೆ ಈ ಥರದ ಎಲೆನ ಯೂಸ್ ಮಾಡ್ತೀವಲ್ವ, ಸೊ ಅದು ಬೇ ಲೀಫ್ ಅಂತ ಹೇಳ್ತಾರೆ, ಇಲ್ಲ ಪುಲಾವ್ ಎಲೆ ಅಂತ ಹೇಳ್ತಾರೆ. ಅದನ್ನು ತಗೊಳ್ಳಿ ನೀವು. ಅದನ್ನು ಕೂಡ ನೀವು ಸ್ಕೆಚ್ ಪೆನ್ ಯೂಸ್ ಮಾಡ್ಬೋದು, ಇಲ್ಲ ಪೆನ್ ಯೂಸ್ ಮಾಡ್ಬೋದು. ಆದಷ್ಟು ನೋಡಿ ಈ ಬೇ ಲೀಫ್ ಎಲ್ಲೂ ಮುರಿದಿರಬಾರ್ದು, ಚೆನ್ನಾಗಿರುವಂಥ ಬೇ ಲೀಫ್ ತಗೊಳ್ಳಿ. ದೊಡ್ಡ ಬೇ ಲೀಫ್ ಇದ್ರೂ ಆಗುತ್ತೆ, ಚಿಕ್ಕ ಬೇ ಲೀಫ್ ಇದ್ರೂ ಆಗುತ್ತೆ, ಯಾಕಂದರೆ ಇದರಲ್ಲಿ ಹೇಗೂ ಸಣ್ಣದಾಗಿ ಬರಿತೀವಿ ನಾವು. ಸೊ ಈ ಫುಲ್ ಮೂನ್ ರಿಚುವಲ್ನ ಇವತ್ತಿನ ದಿನ, ನಾಳೆ ಮತ್ತು ನಾಡದ್ದು ಮೂರು ದಿನ ಕೂಡ ಕಂಟಿನ್ಯೂಸ್ ಆಗಿ ಮಾಡ್ಬೋದು. ಇಲ್ಲ ಇವತ್ತಿನ ದಿನ ಮಾತ್ರ ಈ ರಿಚುವಲ್ ಮಾಡ್ತೀನಿ ಅಂತಂದರೆ that is also fine. ಮೂರು ದಿನ ಈ ರಿಚುವಲ್ ಮಾಡಿದ್ರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ, ಇಲ್ಲ ಒಂದೇ ದಿನ ಈ ರಿಚುವಲ್ ಮಾಡಿದ್ರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಫಸ್ಟ್ ನೀವು ಮೆಡಿಟೇಟ್ ಮಾಡ್ತೀರಾ. ಸೊ ಮೆಡಿಟೇಟ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮನಸ್ಸು ಮಂಗಂತರ ಆ ಕಡೆ ಈ ಕಡೆ ಓಡಾಡ್ತಾ ಇರುತ್ತಲ್ವ, ಅದನ್ನು ಒಂದು ಹತೋಟಿಗೆ ತೊಗೊಂಡು ಬರ್ತೀರಾ. ಸೊ ನಿಮ್ಮ ಬ್ರೀತಿಂಗ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದಾಗ ಏನಾಗುತ್ತೆ, ತುಂಬ ಚಿಂತೆಗಳು ಆ ಕಡೆ ಈ ಕಡೆ ಯೋಚನೆಗಳಿರುತ್ತಲ್ಲ, ಅದೆಲ್ಲ ಕಮ್ಮಿ ಆಗುತ್ತೆ. ಆವಾಗ ನೀವು ಈ ರಿಚುವಲ್ ಮಾಡೋದಕ್ಕೆ ಈಸಿ ಆಗುತ್ತೆ, ಯಾಕಂದರೆ ಕಮ್ಮಿ ಆಗಿಬಿಟ್ಟಿರತ್ತಲ್ವ ಥಾಟ್ಸ್ ಎಲ್ಲನೂ. ಥಾಟ್ಸ್ ಬರೋದೇ ಇಲ್ಲ ಅಂತಲ್ಲ, ಬಟ್ ಕಮ್ಮಿ ಆಗಿಬಿಟ್ಟಿರತ್ತೆ. ಅದರಿಂದ ನೀವು ಕಾನ್ಸಂಟ್ರೇಟ್ ಮಾಡ್ಬೋದು ಚೆನ್ನಾಗಿ. ಸೊ ಮೆಡಿಟೇಟ್ ಮಾಡಾದ್ಮೇಲೆ ನೀವೇನು ಮಾಡ್ತೀರಾ, ಕೈಗಳನ್ನ ಚೆನ್ನಾಗಿ ಹೀಗೆ ಉಜ್ತೀರ. ಸೊ ಕೈಗಳು ಉಜ್ಜೋದ್ರಿಂದ ಏನಾಗುತ್ತೆ, ನಿಮ್ಮ ಎನರ್ಜಿ ಸೆಂಟರ್ಸು ಓಪನ್ ಆಗುತ್ತೆ. ಈ ಬೆರಳಿನ ತುದಿಗಳಲ್ಲಿ ನಮ್ಮ ಎನರ್ಜಿ ಸೆಂಟರ್ಸ್ ಇರುತ್ತೆ, ಅದು ಓಪನ್ ಆಗುತ್ತೆ. ಸೊ ಹೀಗೆ ಕೈಯನ್ನು ಉಜ್ಜಿ ಉಜ್ಜಿ ಆಮೇಲಿಂದ ನೀವು ಹಿಂಗೆ ಸ್ವಲ್ಪ ಕೈ ಅಗಲ ಮಾಡ್ಕೊಳ್ಳಿ, ಮತ್ತೆ ಕೈಯನ್ನು ಹತ್ತಿರ ತೊಗೊಂಡು ಬನ್ನಿ, ಮತ್ತೆ ಕೈ ಅಗಲ ಮಾಡಿ, ಮತ್ತೆ ಕೈ ಹತ್ತಿರ ತೊಗೊಂಡು ಬನ್ನಿ. ಆಗ ನೀವು ಎನರ್ಜಿ ಫೀಲ್ ಮಾಡೋಕ್ಕೆ ಶುರು ಮಾಡ್ತೀರಾ. ಇಲ್ಲಿ ನಿಮ್ಮ ಅಂಗೈಯಲ್ಲಿ ಎನರ್ಜಿ ಫೀಲ್ ಮಾಡೋಕ್ಕೆ ಶುರು ಮಾಡ್ತೀರಾ. ಅಕಸ್ಮಾತ್ ಫೀಲ್ ಆಗಿಲ್ಲ ಅಂತಂದ್ರೂ ನೀವೇನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಹಿಂಗೆ ಕೈ ಉಜ್ಜಿದ ತಕ್ಷಣ ಆಲ್ರೆಡಿ ಅಲ್ಲಿ ಎನರ್ಜಿ ಇರುತ್ತೆ. ಬಟ್ ಫೀಲ್ ಕೆಲವರಿಗೆ ಬೇಗ ಆಗುತ್ತೆ, ಕೆಲವರಿಗೆ ಫೀಲ್ ಆಗಲ್ಲ. ಕೊಳ್ತೀರಾ ಪಲಾವ್ ಎಲೆ ತೊಗೊಂಡು ಈ ಕೈಗಳ ಮಧ್ಯದಲ್ಲಿ ಇಟ್ಕೊಳ್ತೀರಾ. ಇಟ್ಕೊಂಡು ಈಗ ನೀವು ವಿಜುವಲೈಸ್ ಮಾಡ್ತೀರಾ, ಕಣ್ಮುಚ್ಕೊಂಡು ಈಗ ವಿಜುವಲೈಸ್ ಮಾಡ್ತೀರಾ.
ಒಂದು ಆಕಾಶದಿಂದ ಅಥವಾ ಡಿವೈನಿಂದ ಒಂದು ಗೋಲ್ಡನ್ ಕಲರ್ ಲೈಟ್ ಇದರೊಳಗೆ ಬರ್ತಾ ಇದೆ ಅಂತನ್ಬಿಟ್ಟು. ಸೊ ನೀವು ಆ ಗೋಲ್ಡನ್ ಕಲರ್ ಲೈಟು ಇದ್ರ ಸುತ್ತ ಬಂದಿದೆ, ಈ ಬೇ ಲೀಫಿಗೂ ಬಂದಿದೆ ಅದ್ರ ಎನರ್ಜಿ ಅಂತ ಅಂದ್ಕೊಂಡು ನೀವು ವಿಜುವಲೈಸ್ ಮಾಡ್ತೀರಾ. ನಿಮ್ಮ ಅಂಗೈ ಎಲ್ಲ ಒಂಥರ ವೈಬ್ರೇಟ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಆಗಿಲ್ಲ ಅಂದರೂ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ, ಗ್ಯಾರಂಟಿ ಎನರ್ಜಿ ಅಂತೂ ಇದ್ದೇ ಇರುತ್ತೆ. ಸೊ ಆಮೇಲಿಂದ ನೀವು ಆ ಡಿವೈನ್ ಗ್ರೇಸಿಗೆ ಬ್ಲೆಸ್ಸಿಂಗ್ಸ್ ಕೇಳ್ತೀರಾ. ಡಿವೈನ್ ಗ್ರೇಸ್ ನನಗೆ ಬ್ಲೆಸ್ ಮಾಡಿ, ಇವತ್ತಿನ ದಿನ ನಾನು ಈ ಫುಲ್ ಮೂನ್ ರಿಚುವಲ್ ಮಾಡ್ತಾ ಇದ್ದೀನಿ. ಆಮೇಲೆ ನಿಮ್ಮ ಹೆಸರು ಹೇಳಿಬಿಟ್ಟು ನಿಮ್ಮ ಯಾವ ಏರಿಯಾಸ್ ಆಫ್ your ಲೈಫಲ್ಲಿ ಇಂಪ್ರೂವ್ಮೆಂಟ್ ತರಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಹೇಳಬೇಕು ನೀವು. ಸೊ ಎಕ್ಸಾಂಪಲ್ ಆಗಿ ನಾನು ಪ್ರೇ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಅದೇ ಥರ ನೀವು ಫಾಲೋ ಮಾಡ್ಬೋದು, ಇಲ್ಲ ನಿಮಗೆ ಯಾವ areas of your life improvement ಆಗಬೇಕು ಅಂತಿದೆ ಅದನ್ನು ಕೂಡ ಹೇಳ್ಕೊಳ್ಬೋದು. ಡಿವೈನ್ ಗ್ರೇಸ್, ನಿಮ್ಮ ಬ್ಲೆಸ್ಸಿಂಗ್ಸಿಂದ ಇವತ್ತಿನ ದಿನ ನಾನು Anita Shastri full moon ritual ಮಾಡ್ತಾ ಇದ್ದೀನಿ. ಈ ಬೇ ಲೀಫಲ್ಲಿ, ಈ ಪಲಾವ್ ಎಲೆಯಲ್ಲಿ ನಾನು ಏನನ್ನು ಬರೆದಿರ್ತೀನಿ ಅದು ನನ್ನ ಜೀವನದಲ್ಲಿ ಆಲ್ರೆಡಿ ಇದೆ. Thank you, thank you, thank you. ನನ್ನ ಜೀವನದಲ್ಲಿ ಈ ನನ್ನ ಆಸೆನ ತಂದು ಕೊಟ್ಟಿರೋದಕ್ಕೆ, ಮ್ಯಾನಿಫೆಸ್ಟ್ ಮಾಡಿರೋದಕ್ಕೆ thank you, thank you, thank you so much ಅಂತ ಹೇಳಿ ಆಮೇಲಿಂದ ಈ ಪುಲಾವ್ ಎಲೆ ಮೇಲೆ ನಿಮ್ಮ ಹೆಸರು ಬರೀರಿ ಫಸ್ಟು. ಇವಾಗ ನಾನು ಬರೆಯೋದಾದರೆ ಅನಿತಾ ಶಾಸ್ತ್ರಿ ಅಂತ ಬರಿತೀನಿ. ಆಮೇಲೆ ನನ್ನ ಆಸೆ ಏನಿದೆ ಅದನ್ನು ಬರಿತೀನಿ ನಾನು. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅದೇ ಥರ ನಿಮಗೆ ಅಕಸ್ಮಾತು ಹಣಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳೋಣ. ಸೊ ಆವಾಗ ನೀವು ಬರಿತೀರಾ ಡಿವೈನ್ ಗ್ರೇಸ್ ಬ್ಲೆಸ್ಸಿಂಗ್ಸ್. ಚಿಕ್ಕ ಚಿಕ್ಕದಾಗಿ ಬರೀರಿ, ತುಂಬ ದೊಡ್ಡ ದೊಡ್ಡದಾಗಿ ಬರೆದ್ರೆ ಜಾಗ ಸಾಕಾಗಲ್ಲ. ನಿಮಗೆ ಎಷ್ಟು ಹಣ ಬೇಕಾಗಿದೆ ಅಂತ ಅಂದ್ಕೊಂಡಿದ್ದೀರಾ ಅಷ್ಟು ಬರಿಬೇಕು. ಇಲ್ಲ ಅಂತಂದರೆ ನಾನು ಕೆಲವು ಸ್ವಿಚ್ ವರ್ಡ್ಸ್ ಕೊಡ್ತೀನಿ, ಅದನ್ನು ಕೂಡ ಬರೆದ್ರೆ ಕೂಡ ನೀವು ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಈಸಿಯಾಗಿ ನೀವು ಹಣನ ಮ್ಯಾನಿಫೆಸ್ಟ್ ಮಾಡ್ಬೋದು. ಸೊ ಆ ಸ್ವಿಚ್ ವರ್ಡ್ಸ್ಗಳು ಏನು ಅಂತಂದರೆ find, reach, add, count, together, now, done. So ಅದು ಒಂದು. ಎರಡನೇ ಸೆಟ್ ಆಫ್ ಸ್ವಿಚ್ ವರ್ಡು, ಇದು ಕೂಡ ಹಣ ಪಡೆಯೋದಕ್ಕೋಸ್ಕರ ಬೇಗ ಇನ್ಸ್ಟೆಂಟಾಗಿ ಇವಾಗಲೇ ನಿಮಗೆ ಹಣ ಬೇಕು ಅಂತ ಇದ್ದಾಗ bring, count, add, divine, now, done. So ಇಮಿಡಿಯೇಟಾಗಿ ನಿಮ್ಗೆ ಯಾವುದೋ ಒಂದು ಕೆಲಸ ಆಗಬೇಕಾಗಿದೆ, ಅದಕ್ಕೆ ಇಷ್ಟು ಹಣ ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದಾಗ ನೀವು ಕೌಂಟ್ ಟುಗೆದರ್ ನಾವು ಡನ್. ಇದು ಇಮಿಡಿಯೇಟಾಗಿ ಇವಾಗಲೇ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿದೆ ಅಂತಂದಾಗ ಆವಾಗ ಹೇಳುವಂಥ ಈ ಸ್ವಿಚ್ ವರ್ಡ್ಸ್. ಅಕಸ್ಮಾತ್ ನಿಮ್ಮ ಎಲ್ಲ ಏರಿಯಾಸ್ ಆಫ್ your ಲೈಫಲ್ಲೂ ಕೂಡ ಅಬಂಡನ್ಸ್ ಇರಲಿ, ತುಂಬ ಎಲ್ಲ ಏರಿಯಾನೂ ಇಂಪ್ರೂವ್ ಆಗಲಿ ಅಂತ ಇದ್ದಾಗ Golden sunrise divine now done ಅಂತ ಹೇಳ್ಕೊಳ್ಳಿ. ಸೊ ಇದರಿಂದ ನಿಮ್ಮ ಎಲ್ಲ ಏರಿಯಾಸ್ ಆಫ್ your ಲೈಫನ್ನು ಕೂಡ ಕವರ್ ಮಾಡುತ್ತೆ ಇದು. ನೋಡಿದ್ದೀರಾ, ನಿಮ್ಮ ಒಂದು ಆಸೆ ಇರುವಂಥ ಜಾಬನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದಾಗ, ಸೊ ನಿಮಗೆ ಯಾವುದೋ ಒಂದು ರೆಸಿಸ್ಟೆನ್ಸ್ ಇರುತ್ತೆ, ಅಯ್ಯೋ ನಂಗೆ ಈ ಜಾಬ್ ಸಿಗ್ತಾನೇ ಇಲ್ವಲ್ಲ, ನಾನು ಏನು ಮಾಡಿದ್ರು ನಂಗೆ ಆಗ್ತಾ ಇಲ್ವಲ್ಲ ಈ ಜಾಬು ಅಂತ ಇದ್ದಾಗ ಈ ಸ್ವಿಚ್ ವರ್ಡನ್ನು ಯೂಸ್ ಮಾಡಿ. Release resistance on, concede clear, find divine job now done. Now done ಅಂತ ಅಂದಿದ ತಕ್ಷಣ ಈಗ ಆಗಿದೆ ಅನ್ನೋ ಥರದಲ್ಲಿ ಅದೆಲ್ಲದಕ್ಕೂ ನಾವು ಆ್ಯಡ್ ಮಾಡ್ಬೋದು. ಸೊ ಈಸಿ ಆ್ಯಂಡ್ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅದು. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಸ್ವಿಚ್ ವರ್ಡನ್ನು ನೀವು ನಿಮ್ಮ ಪಲಾವ್ ಎಲೆ ಮೇಲೆ, ಬೇ ಲೀಫ್ ಮೇಲೆ ಬರಿಬೋದು. ಸೊ ಯಾವುದಾದ್ರೂ ಒಂದು ಬುಕ್ ತೊಗೊಳ್ಳಿ, ಆ ಬುಕ್ಕಲ್ಲಿ ಈ ಬೇ ಲೀಫನ್ನು ಇಡುವಾಗ it is done, it is done, it is done, so mote it be, thank you divine, thank you universe, ನನ್ನ ಈ ಆಸೆನ ಮ್ಯಾನಿಫೆಸ್ಟ್ ಮಾಡಿರೋದಕ್ಕೆ thank you, thank you, thank you ಅಂತ ಹೇಳಿ ಈ ಬುಕ್ಕನ್ನು ನೀವು ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಳ್ಳಿ. ಸೊ ಇದು ತುಂಬ ಈಸಿಯಾಗಿರುವಂಥ ಒಂದು ಪಿಲ್ಲೋ ಟೆಕ್ನಿಕ್ಕು. ನಮ್ಮ ಯಾವ ಡಿಸೈರಿಗೆ ಬೇಕಾದರೂ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಮ್ಮ ಯಾವ ಆಸೆಗಳಿಗೆ ಬೇಕಾದರೂ ಕೂಡ ಈ ಟೆಕ್ನಿಕನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಸೊ ಪಿಲ್ಲೋ ಕೆಳಗಡೆ ಇಟ್ಕೊಳ್ಳಿ. ಆಮೇಲಿಂದ ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಎವ್ರಿ ಡೇ ಇದನ್ನು ನೀವು ಓದ್ತೀರಾ, ಆಮೇಲಿಂದ ವಿಜುವಲೈಸ್ ಮಾಡ್ತೀರಾ. ಆಲ್ರೆಡಿ ನಿಮ್ಮ ಹತ್ರ ಏನು ವಿಶಸ್ ನೀವು ಇಲ್ಲಿ ಬರೆದಿದ್ದೀರಾ ಅದು ಆಲ್ರೆಡಿ ನಿಮ್ಮ ಹತ್ರ ಇದೆ ಅಂತ ಅಂದ್ಬಿಟ್ಟು thank you, thank you, thank you universe ಅಂತ ಹೇಳ್ತೀರಾ. ಬೆಳಗ್ಗೆ ಎದ್ದಿದ ತಕ್ಷಣ ಅಷ್ಟೇ ಈ ಬೇ ಲೀಫ್ ತೊಗೊಳ್ತೀರಾ, ಆಮೇಲೆ ಅದನ್ನು ಓದ್ತೀರಾ ನಿಮ್ಮ ವಿಶಸ್ನ, ಆಮೇಲೆ thank you, thank you, thank you divine, ನನ್ನ ವಿಶಸ್ನ ಪೂರ್ತಿ ಮಾಡಿರೋದಕ್ಕೆ ಅಂತ ಹೇಳ್ತೀರಾ. ಆಮೇಲೆ ನೆಕ್ಸ್ಟು ನೀವು ಪೇಪರ್ ತೊಗೊಳ್ತೀರಾ. ಪೇಪರಲ್ಲೂ ಅಷ್ಟೇ ನಿಮ್ಮ ಆಸೆ ಏನಿದೆ ಅದನ್ನು ನೀವು thank you, thank you, thank you ಅಂತ ಬರೆದು ನಿಮ್ಮ ಆಸೆಗಳು ಏನಿದೆ ಅದನ್ನೆಲ್ಲ ಬರಿತೀರಾ. ಸೊ ಇವಾಗ ನಾನು ಚಿಕ್ಕದಾಗಿರೋ ಪೇಪರ್ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ನಾನು ಡಿಸೈರನ್ನು ಬರಿಬೋದು. ಇಲ್ಲ ನಿಮಗೆ ಜಾಸ್ತಿ ಆಸೆಗಳಿದೆ ಅಂತಂದರೆ ಅದನ್ನು ಕೂಡ ಒಂದು ಬುಕ್ಕಲ್ಲಿ ಬರೆದ್ಬಿಟ್ಟು ಇಲ್ಲ ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಲಾಸ್ಟಲ್ಲಿ golden sunrise divine grace blessings ಅಂತ ಬರೆದು thank you, thank you, thank you, it is done, it is done, it is done, so mote it be ಅಂತ ಹೇಳಿ ಬರೆದ್ಬಿಟ್ಟು ಅದನ್ನು ಏನು ಮಾಡ್ತೀರಾ, ಆ ಪೇಪರನ್ನು ನೀವು ಒಂದು ಬಾಟಲಲ್ಲಿ ನೀರು ತೊಗೊಳ್ತೀರಾ. ಪ್ಲಾಸ್ಟಿಕ್ ಬಾಟ್ಲ್ ಮಾತ್ರ ತೊಗೊಳ್ಬೇಡಿ, ಸ್ಟೀಲ್ ಬಾಟಲ್ ಇದ್ದರೂ ಆಗುತ್ತೆ, ಗಾಜಿನ ಬಾಟ್ಲ್ ಇದ್ದರೂ ಆಗುತ್ತೆ. ಸೊ ನೀರಿನ ಬಾಟ್ಲು ತೊಗೊಳ್ಳಿ. ಆಮೇಲೆ ನೀರಿನ ಬಾಟ್ಲಲ್ಲಿ ನೀರು ತುಂಬಿಸ್ಬಿಟ್ಟು ಆ ನೀರಿಗೂ ಕೂಡ ನಿಮ್ಮ ಆಸೆಗಳು ಏನಿದೆ ಅದನ್ನೆಲ್ಲ ಹೇಳಿ ಹೇಳಿಬಿಟ್ಟು ಈ ಪೇಪರ್ ಇರುತ್ತಲ್ಲ ನೀವು ಬರೆದಿರೋ ಪೇಪರು, ಅದನ್ನು ಇಟ್ಟು ಅದ್ರ ಮೇಲೆ ಈ ನೀರಿನ ಬಾಟ್ಲ್ ಇಟ್ಟು ಯಾವುದಾದ್ರೂ ಒಂದು ಕಿಟಕಿ ಹತ್ತಿರ ಇದನ್ನು ಇಟ್ಬಿಡಿ. ಇಟ್ಬಿಟ್ಟು ಆದಮೇಲೆ thank you, thank you, thank you moon, Thank you thank you thank you Chandra, ನನ್ನ ಆಸೆಗಳನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿರೋದಕ್ಕೆ thank you thank you thank you ಅಂತ ಹೇಳಿ ಅದನ್ನು ಅಲ್ಲಿಟ್ಬಿಡಿ ಇವತ್ತಿನ ದಿನ ರಾತ್ರಿ. ಆಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದಾಗ ಏನು ಮಾಡ್ತೀರಾ, ಆ ನೀರನ್ನು ಕುಡಿದ್ಬಿಟ್ಟು ವಿಜುವಲೈಸ್ ಮಾಡ್ತೀರಾ ನಿಮ್ಮ ಆಸೆಗಳೆಲ್ಲ ನೆರವೇರಿದೆ ಅಂತ. ಆಮೇಲೆ ಆ ಪೇಪರಲ್ಲಿ ಏನು ಬರೆದಿರ್ತೀರಾ ಅದನ್ನು ಓದ್ತೀರಾ. ಓದ್ಬಿಟ್ಟು ಅದನ್ನು ನೀವು ದಿಂಬಿನ ಕೆಳಗಡೆ ಇಡ್ತೀರಾ. ಸೊ ಎರಡು ಟೆಕ್ನಿಕನ್ನು ಇದರೊಳಗಡೆ ನಾವು ಸೇರಿಸ್ತಾ ಇದ್ದೀವಿ. ವಾಟರ್ ಟೆಕ್ನಿಕ್ ಮಾಡ್ತಾ ಇದ್ದೀವಿ, ಹಾಗೆ ನಾವು ಪಿಲ್ಲೋ ಟೆಕ್ನಿಕ್ಕು ಕೂಡ ಮಾಡ್ತಾ ಇದ್ದೀವಿ. ಸೊ ಆ ಆಸೆಗಳೇನಿದೆ, ಆ ಡಿಸೈರ್ಸ್ ಏನಿದೆ ಅದನ್ನು ನೀವು ಮೂವತ್ತು ದಿನದ ತನಕ ಎವ್ರಿ ಡೇ ಬೆಳಗ್ಗೆ ಓದ್ತೀರಾ, ವಿಜುವಲೈಸ್ ಮಾಡ್ತೀರಾ, ರಾತ್ರಿ ಓದ್ತೀರಾ, ವಿಜುವಲೈಸ್ ಮಾಡ್ತೀರಾ. Thank you thank you thank you divine grace, ನಿಮ್ಮ ಬ್ಲೆಸ್ಸಿಂಗ್ಸಿಂದ ಈ ನನ್ನ ಆಸೆ ಮ್ಯಾನಿಫೆಸ್ಟ್ ಆಗಿದೆ ಅಂತ ಹೇಳಿ ವಿಜುವಲೈಸ್ ಮಾಡಿ thank you ಹೇಳ್ತೀರಾ. ಆಮೇಲೆ ನೆಕ್ಸ್ಟು ತಿರ್ಗಾ ಫುಲ್ ಮೂನ್ ಬರುತ್ತಲ್ಲ, ಅವತ್ತಿನ ದಿನ ಈ ಪೇಪರನ್ನು ತಗೊಂಡು ಕೈಗಳ ಮಧ್ಯೆ ಇಟ್ಕೊಂಡು ಚಾರ್ಜ್ ಮಾಡ್ತೀರಾ. ಆ ಗೋಲ್ಡನ್ ಲೈಟು ಡಿವೈನಿಂದ ಬರ್ತಾ ಇದೆ, ಆ ಥರ ನೀವು ವಿಜುವಲೈಸ್ ಮಾಡಿ thank you thank you thank you ಅಂತ ಹೇಳಿ ಅವತ್ತಿನ ದಿನ ಕೂಡ ಬಾಟಲಲ್ಲಿ ನೀರು ತುಂಬಿಸಿ ಈ ಚೀಟಿ ಮೇಲೆ ಆ ಬಾಟಲ್ನ ಇಡ್ತೀರಾ. ಆಮೇಲಿಂದ ಆ ನೀರಿಗೂ ಕೂಡ ನೀವು ನಿಮ್ಮ ಆಸೆಗಳನ್ನು ಹೇಳ್ತೀರಾ. ಹೇಳ್ಬಿಟ್ಟು ಅದನ್ನು ಕಿಟಕಿ ಹತ್ರ ಇಟ್ಬಿಡಿ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಆ ನೀರನ್ನು ಕುಡಿದು ಈ ಚೀಟಿಯಲ್ಲಿರೋದನ್ನು ಓದಿ thank you thank you thank you ಅಂತ ಹೇಳಿಬಿಟ್ಟು ನನ್ನ ಆಸೆಗಳನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡಿರೋದಕ್ಕೆ ಅಂತ ಹೇಳಿ ಅದನ್ನು ದಿಂಬಿನ ಕೆಳಗಡೆ ಇಡ್ತೀರಾ. ಇಷ್ಟೊತ್ತಿಗೆ ಆಲ್ರೆಡಿ ನಿಮ್ಮ ಏನು ಆಸೆಗಳಿದ್ರೂ ಕೂಡ ಅದು ಪೂರ್ತಿಯಾಗೋಗಿರುತ್ತೆ. ಈ ರಿಚುವಲ್ನ ನಂಬಿಕೆ ಇಟ್ಕೊಂಡು ಮಾಡಿ, ಖಂಡಿತವಾಗ್ಲೂ ಇದು ಆಗೋಗಿದೆ ಆಲ್ರೆಡಿ ನನ್ನ ಜೀವನದಲ್ಲಿ ಅನ್ನೋ ಥರ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿ. ಆವಾಗ ನೋಡ್ತೀರಾ ನೀವು ಎಷ್ಟು ಬೇಗ ನಿಮ್ಮ ಆಸೆಗಳೆಲ್ಲ ಮ್ಯಾನಿಫೆಸ್ಟ್ ಆಗೋಕ್ಕೆ ಶುರುವಾಗುತ್ತೆ. ಸೊ ತುಂಬ ಇಂಪಾರ್ಟೆಂಟು ಬಿಲೀವ್ ಮಾಡೋದು, ಆಮೇಲಿಂದ ನೀವು ಆ್ಯಕ್ಟ್ ಮಾಡೋದು ಆಲ್ರೆಡಿ ಇದು ಆಗೋಗಿದೆ ಅಂತ. ಯಾಕಂದರೆ ಆಲ್ರೆಡಿ ನಮ್ಮ ಜೀವನದಲ್ಲಿ ಅದಿದೆ ಅಂತಂದರೆ ನಾವು ಯಾವ ರೀತಿ ಬಿಹೇವ್ ಮಾಡ್ತೀವಿ ಆ ಥರ ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತೀರಾ. ಸೊ ಹಾಗೆ ಇವತ್ತಿನ ದಿನ ನಿಮ್ಮ ಹತ್ರ ಕ್ರಿಸ್ಟಲ್ಸ್ ಇತ್ತು ಅಂತಂದರೆ ಆ ಕ್ರಿಸ್ಟಲ್ಸನ್ನು ಕೂಡ ನೀವು ಚಾರ್ಜ್ ಮಾಡ್ತೀರಾ ಇವತ್ತಿನ ದಿನ. ಸೊ ಕ್ರಿಸ್ಟಲ್ ಹೇಗೆ ಚಾರ್ಜ್ ಮಾಡೋದು ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಇದೆ ನನ್ನ ಚಾನಲ್ನಲ್ಲಿ, ದಯವಿಟ್ಟು ಅದನ್ನು ವಾಚ್ ಮಾಡಿ ನೀವು. ಆಮೇಲೆ ಮೂನ್ ವಾಟರ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ, ಸೊ ಮೂನ್ ವಾಟರ್ ಪ್ರಿಪೇರ್ ಮಾಡೋದು ಹೇಗೆ ಅನ್ನೋದಕ್ಕೂ ಕೂಡ ವಿಡಿಯೋ ಇದೆ ನನ್ನ ಚಾನಲ್ನಲ್ಲಿ, ಅದನ್ನು ವಾಚ್ ಮಾಡಿ. ಸೊ ಮೂನ್ ವಾಟರ್ನ ಪ್ರಿಪೇರ್ ಮಾಡಿ ನೀವು. ಹಾಗೆ ನೆಗೆಟಿವ್ನ ರಿಮೂವ್ ಮಾಡೋದಕ್ಕೆ ಅಂತ ಹೇಳಿ ನೀವು ಕಲ್ಲುಪ್ಪಲ್ಲಿ ಸ್ನಾನ ಮಾಡಿ. ಈ ಮೂರು ದಿನ ಕೂಡ ಸ್ನಾನ ಮಾಡಿದ್ರೆ, ನೀವು ಸ್ನಾನ ಮಾಡೋ ನೀರಲ್ಲಿ ಒಂಚೂರು ಕಲ್ಲುಪ್ಪು ಹಾಕ್ಬಿಟ್ಟು ಅದರಿಂದ ನೀವು ಸ್ನಾನ ಮಾಡಿದ್ರು ಕೂಡ ನಿಮ್ಮಲ್ಲಿರೋ ನೆಗೆಟಿವಿಟಿ, ಆ ರೆಸಿಸ್ಟೆನ್ಸ್ ಏನಿರುತ್ತೆ ಅದನ್ನೆಲ್ಲ ತೆಗಿಯತ್ತೆ. ಆಮೇಲೆ ಹನ್ನೊಂದು ಸಲ ಹೋ ಓಪನ್ ಓಪನೋ ಪ್ರೇಯರ್ನ ಹೇಳಿ. ಬೆಳಗ್ಗೆ ಹನ್ನೊಂದು ಸಲ ಹೇಳಿ, ರಾತ್ರಿ ಮಲ್ಕೊಳಕ್ಕೆ ಮುಂಚೆ ಹನ್ನೊಂದು ಸಲ ಹೇಳಿ. I am sorry, please forgive me, I love you, thank you ಅಂತ.
ಅದಕ್ಕೂ ಒಂದು ವಿಡಿಯೋ ಇದೆ ನನ್ನ ಚಾನಲಲ್ಲಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅದನ್ನು ನೀವು ನೋಡಬಹುದು. ಈ ಸಿಂಪಲ್ ಆಗಿರುವಂಥ ಫುಲ್ ಮೂನ್ ರಿಚುವಲ್ಸ್ನ ಹೋಪ್ಫುಲಿ ನೀವೆಲ್ಲರೂ ಮಾಡ್ತೀರಾ, ಯಾಕಂದರೆ ಇದು ತುಂಬ ಸಿಂಪಲ್ಲು ಮತ್ತು ತುಂಬ ಎಫೆಕ್ಟಿವ್ ಆಗಿದೆ. ಖಂಡಿತವಾಗ್ಲೂ ಎಷ್ಟು ಬೇಗ ಮ್ಯಾನಿಫೆಸ್ಟ್ ಆಗತ್ತೆ ಅಂತಂದರೆ ನಿಮಗೆ ನಂಬಕ್ಕಾಗಲ್ಲ. ಅಯ್ಯೋ, ನಾನು ಅಂದ್ಕೊಂಡೆ ಇವಾಗಲೇ ಮ್ಯಾನಿಫೆಸ್ಟ್ ಆಗೋಯ್ತಾ ಅಂತ ಅಂದ್ಕೊಂಡು ಅಷ್ಟು ಈಸಿಯಾಗಿ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. ದಯವಿಟ್ಟು ಎಲ್ಲರೂ ತುಂಬ ಜನಕ್ಕೆ ತಿಳಿಸಿ ಈ ವಿಡಿಯೋಗಳಿದೆ ಅಂತ ಹೇಳಿ, ಅವರಿಗೂ ಬೆನಿಫಿಟ್ಸ್ ಪಡ್ಕೊಳ್ಳಿ. ಹೇಗೆ ನೀವು ಬೆನಿಫಿಟ್ಸ್ ಪಡ್ಕೊಳ್ತಾ ಇದ್ದೀರಾ ಅದೇ ಥರ ನಿಮಗೆ ಗೊತ್ತಿರೋರು ಕೂಡ ಈ ವಿಡಿಯೋ ಮೂಲಕ ಬೆನಿಫಿಟ್ಸ್ ಪಡೀಲಿ. ಸೊ ದಯವಿಟ್ಟು ಬೇರೆಯವರಿಗೂ ಸಬ್ಸ್ಕ್ರೈಬ್ ಮಾಡೋದಕ್ಕೆ ನನ್ನ ಚಾನಲ್ಲಿಗೆ ಖಂಡಿತವಾಗ್ಲೂ ಪ್ರೇರೇಪಿಸಿ. ಆ ಡಿವೈನ್ ಗ್ರೇಸ್ ನಿಮ್ಮೆಲ್ಲರಿಗೂ ಬ್ಲೆಸ್ ಮಾಡಲಿ. Thank you, thank you, thank you so much for watching.